ಶಿವಲಿಂಗದ ಮೇಲೆ ಸದಾ ನೀರು ಬೀಳುತ್ತೆ ಯಾಕೊತ್ತಾ? ಶಿವ ಅಭಿಷೇಕ ಪ್ರಿಯ. ಈಶ್ವರನನ್ನು ಲಿಂಗದ ಆಕೃತಿಯಲ್ಲಿ ಹಿಂದೂ ದೇವಾಲಯಗಳಲ್ಲಿ ಪೂಜಿಸಲಾಗುವುದು. ಇನ್ನು ದೇಗುಲಗಳಲ್ಲಿ ಶಿವಲಿಂಗದ ಮೇಲೆ ಸದಾ ನೀರು ಹನಿಯನ್ನ ನಾವು ನೋಡಿರ್ತೇವೆ. ಯಾವ ಕಾರಣಕ್ಕೆ ಈ ರೀತಿ ಸದಾ ಕಾಲ ಶಿವನ ಮೇಲೆ ನೀರು ಹರಿಯುತ್ತೆ ಎಂಬುದರ ಬಗ್ಗೆ ಪುರಾಣದಲ್ಲಿ ಕಥೆ ಇದೆ. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಸಮುದ್ರ ಮಂಥನವಾದಾಗ ಅದರಲ್ಲಿ ಅಮೃತ ಹೊರಬರುವ ಮುನ್ನವೇ ಹಾಲಾಹಲ ಅಥವಾ ವಿಷ ಉಕ್ಕಿರುತ್ತದೆ. ಈ ವಿಷವನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಮಹಾದೇವನನ್ನು ಬಿಟ್ಟು ಯಾರಿಗೂ ಇರಲ್ಲ. ಆಗ ದೇವತೆಗಳು ಶಿವನ ಬಳಿ ಬಂದು ಪ್ರಾರ್ಥಿಸುತ್ತಾರೆ. ಬ್ರಹ್ಮಾಂಡದ ಉಳಿವಿಗಾಗಿ ಶಿವ ಈ ವಿಷವನ್ನು ಕುಡಿಯುತ್ತಾನೆ. ವಿಷ ಕಂಠದಲ್ಲೇ ಉಳಿಯುತ್ತದೆ. ಅದಕ್ಕೋಸ್ಕರ ಶಿವನನ್ನ ವಿಷಕಂಠ ಅಂತಾನೂ ಕರಿತೀವಿ. ಇನ್ನು ಈ ವಿಷದ ಪರಿಣಾಮವನ್ನ ಕಡಿಮೆ ಮಾಡಲು ವಿಷಪ್ರಾಶನದಿಂದ ಶಿವನ ತಲೆ ಬಿಸಿಯಾಗದಂತೆ ದೇವತೆಗಳು ನೀರಿನಿಂದ ಅಭಿಷೇಕ ಮಾಡುತ್ತಾರೆ. ಇದೇ ಕಾರಣಕ್ಕೆ ಶಿವಲಿಂಗದ ಮೇಲೆ ಹನಿ ನೀರನ್ನು ಸದಾ ಜಿನುಗುವಂತೆ ದೇಗುಲಗಳಲ್ಲಿ ನೋಡಿಕೊಳ್ಳಲಾಗುತ್ತದೆ. ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ವಿನಾಶಕಾರಿ ಶಕ್ತಿಯನ್ನ ಶಾಂತವಾಗಿಡಲು ಶಿವಲಿಂಗದ ಮೇಲೆ ನೀರು ಹರಿಯುತ್ತದೆ.